Hi everyone, welcome back to my channel. ಎಷ್ಟೋ ದಿನಗಳ ನಂತರ ಮತ್ತೆ ನಾನು ತೆರೆ ಮೇಲೆ ಕಾಣಿಸ್ಕೊತಾ ಇದ್ದೀನಿ. ಇದು ನನಗೆ ತುಂಬಾ ಖುಷಿಯಾಗಿರೋ ವಿಚಾರ. ಆ್ಯಂಡ್ ಇಲ್ಲಿ ಏನಿದೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಮ್ಮೂರ ದ್ಯಾಮಮ್ಮನ ಜಾತ್ರೆ ಇತ್ತು. ಆ ಜಾತ್ರೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋ ಒಂದಿಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾ ಹೋಗಿದ್ದೀನಿ. ನಮ್ಮೂರ ದ್ಯಾಮಮ್ಮ ಹಾಗೂ ಕೆಂದೂರು ದ್ಯಾಮಮ್ಮ, ಇಲ್ಲಿ ಎರಡು ದ್ಯಾಮಮ್ಮ ಇರ್ತವೆ. ಅದು ಯಾಕೆ ಅನ್ನೋದನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಫಸ್ಟ್ ದೇವಿಗಳನ್ನ ಗುಡಿಲಿಂದ ಹೊಳಿಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದು ಅಲ್ಲಿ ಅವರಿಗೆ ಅಭಿಷೇಕ ಮಾಡಿ ಅವ್ರನ್ನ ಚೆನ್ನಾಗಿ ಅಲಂಕರಿಸ್ತಾರೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅಲಂಕರಿಸ್ತಾ ಇರ್ತಾರೆ ಅಂಥೇಳಿ. ಆ್ಯಂಡ್ ಇದು ಒಂದು 20 ಡೇಸ್ ಮುಂಚೆನೇ ಆ ದೇವಿನ ಕರ್ಕೊಂಬಂದಿರ್ತಾರೆ. ಆ ಊರಿಂದ ಈ ಊರಿಗೆ ಕರ್ಕೊಂಬಂದಿರ್ತಾರೆ. ಅವ್ರನ್ನ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅಲಂಕರಿಸ್ತಾರೆ ಅಂಥೇಳಿ. ಅದಾದಮೇಲೆ ಅವರನ್ನು ಇನ್ನೊಂದು ಸ್ಥಳಕ್ಕೆ ಕರ್ಕೊಂಬರ್ತಾರೆ. ಅಲ್ಲಿ ಶಾಸಕಿ ಎಲ್ಲ ಹಾಕಿ ಆ ದೇವಿನ ಕುಂದಿರಿಸ್ತಾರೆ. ಅವರಿಬ್ಬರು ದೇವಿಗಳನ್ನ ಕುಂದಿರಿಸಿ ಅಲ್ಲಿ ಊರಲ್ಲಿರೋ ಜನಗಳು ಬಂದು ಉಡಿ ತುಂಬ್ತಾರೆ, ನಮಸ್ಕಾರ ಮಾಡ್ತಾರೆ, ದೇವಿ ಆಶೀರ್ವಾದನ ಪಡ್ಕೊತಾರೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ದೇವಿಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ ಅಂಥೇಳಿ. ಈ ಇಬ್ಬರು ದೇವತೆಗಳನ್ನ ಯಾಕೆ ಅಕ್ಕ ತಂಗಿ ಅಂತ ಅಂದೆ ಅಂದರೆ, ಇವರಿಬ್ಬರು ಒಂದೇ ಮರದಲ್ಲಿ ಹುಟ್ಟಿರೋ ಕಾರಣದಿಂದ ಇವರಿಬ್ಬರನ್ನು ಅಕ್ಕ ತಂಗಿ ಅಂತ ಕರೀತಾರೆ. ಇವ್ರನ್ನ ಯಾವ ರೀತಿಯಾಗಿ ಗುರುತು ಹಿಡಿತಾರೆ ಅಂದರೆ, ನಮ್ಮೂರ ದೇವತೆ ಮುಖ ತುಂಬಾ ಅಗಲಾಗಿದೆ ಆ್ಯಂಡ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕೆಂದೂರು ದ್ಯಾಮಮ್ಮ ದೇವಿ ಮುಖ ತುಂಬಾ ಚಿಕ್ಕದಾಗಿದೆ, ಮುದ್ದಾಗಿದೆ. ಹಾಗಾಗಿ ಆ್ಯಂಡ್ ಇವರಿಬ್ಬರು ಒಂದೇ ಮರದಲ್ಲಿ ಹುಟ್ಟಿರೋ ಕಾರಣದಿಂದ ಒಂದು ದೇವಿನ ನಾವು ತೊಗೊಂಡ್ವಿ ಆ್ಯಂಡ್ ಇನ್ನೊಂದು ದೇವಿನ ಕೆಂದೂರ್ದವ್ರು ತೊಗೊಂಡ್ರು. ಹಾಗಾಗಿ ಇವರಿಬ್ಬರೂ ಅಕ್ಕ ತಂಗಿ ಅಂತ ಕರೀತಾರೆ. ಇವರಿಬ್ಬರು ಜಾತ್ರಾ ಮಹೋತ್ಸವನ ಒಂದೇ ಬಾರಿ ಮಾಡ್ತಾರೆ, ಅದು ನಮ್ಮೂರಲ್ಲಿ. ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಶ್ಲೋಕದ ಅರ್ಥ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ಕೇಳಿ. ಅವಳು ಅತ್ಯಂತ ಮಂಗಳಕರಳು ಮತ್ತು ಇಡೀ ಜಗತ್ತಿಗೆ ಶುಭವನ್ನು ದಯಪಾಲಿಸುವವಳು. ಅವಳು ಪರಿಶುದ್ಧಳು ಮತ್ತು ಪವಿತ್ರಳು. ತನಗೆ ಶರಣಾಗುವವರನ್ನು ಅವಳು ರಕ್ಷಿಸುತ್ತಾಳೆ ಮತ್ತು ಮೂರು ಲೋಕಗಳಿಗೂ ತಾಯಿ ಎಂದು ಕರೆಯಲ್ಪಡುತ್ತಾಳೆ. ಮತ್ತು ಪರ್ವತ ರಾಜನ ಮಗಳು ಗೌರಿ. ನಾವು ತಾಯಿ ದುರ್ಗಾಗೆ ಮತ್ತೆ ಮತ್ತೆ ನಮಸ್ಕರಿಸುತ್ತೇವೆ, ನಾವು ಅವಳನ್ನು ಪೂಜಿಸುತ್ತೇವೆ. ಹಾಗೆ ನಮ್ಮೂರ ಶಕ್ತಿಪೀಠ ಈ ದ್ಯಾಮಮ್ಮ ದೇವಿ. ಆ್ಯಂಡ್ ಅಲ್ಲಿಂದ ನಾವು ಸೀದಾ ಮನೆಗೆ ಹೋದ್ವಿ. ಮನೆಯಲ್ಲಿ ಒಂದಿಷ್ಟು ಫೋಟೋಶೂಟ್ಗಳನ್ನೆಲ್ಲ ಮಾಡ್ಕೊಂಡ್ವಿ, ಯಾಕಂದರೆ ಎಲ್ಲರೂ ಇಳಕಲ್ ಸ್ಯಾರಿನ ವೇರ್ ಮಾಡಿದರು ಆಲ್ಮೋಸ್ಟ್ ಆಲ್. ಆ್ಯಂಡ್ ನಾನು ಕೂಡ ಈ ಸಲ ಇಳಕಲ್ ಸ್ಯಾರಿ ಲೆಹೆಂಗಾ ಬ್ಲೌಸ್ನ ಹೊಲಿಸಿದ್ದೆ, ನಾನು ಮತ್ತು ನಮ್ಮ ತಂಗಿ. ತುಂಬಾ ಚೆನ್ನಾಗಾಗಿತ್ತು. ಆ್ಯಂಡ್ ಎಲ್ಲರೂ ಸಹ ಅಲ್ಲೇ ಕುಂತ್ಕೊಂಡು ಚಹಾ ಕುಡಿದು ಸ್ನ್ಯಾಕ್ಸ್ ತಿಂದು ಟೈಮ್ ಪಾಸ್ ಮಾಡಿದ್ವಿ.
ಆ್ಯಂಡ್ ಮತ್ತೆ ನೈಟ್ ಮತ್ತೆ ರೆಡಿ ಆದ್ವಿ ನಾವು. ದೇವ್ರಿಗೆ ಉಡಿ ತುಂಬೋದಿತ್ತು. ಆ್ಯಂಡ್ ನನ್ನ ಔಟ್ಫಿಟ್ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ಕೊಂಬನ್ನಿ.
ಹಾಗೆ ಮತ್ತೆ ಎಲ್ಲರೂ ಸಹ ರೆಡಿಯಾಗಿ ಉಡಿ ತುಂಬಕ್ಕಂತ ಹೋದ್ವಿ ದೇವಸ್ಥಾನಕ್ಕೆ. ತುಂಬಾ ರಶ್ ಇತ್ತು. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಆ್ಯಂಡ್ ನೈಟ್ ಹೋಗಿ ಉಡಿ ತುಂಬಿ ವಾಪಸ್ ಬಂದ್ವಿ. ಆ್ಯಕ್ಚುಲಿ ಆ ದಿನ RCB match ಇತ್ತು. ಸೊ ಹೋಗ್ತಾ ನೋಡ್ತಾ ಹೋದ್ವಿ, ಬರ್ತಾನೂ ನೋಡ್ತಾ ಬಂದ್ವಿ. ಆ್ಯಕ್ಚುಲಿ RCB win ಆಗಲ್ಲ ಅಂತ ಅಂದ್ಕೊಂಡಿದ್ವಿ. ಆ್ಯಕ್ಚುಲಿ RCB win ಆಯಿತು, ತುಂಬಾ ಖುಷಿ ಆಯಿತು. ಆ್ಯಂಡ್ ದೇವಸ್ಥಾನದಲ್ಲಿ ತುಂಬಾ ರಶ್ ಇತ್ತು, ದೀಡ್ ನಮಸ್ಕಾರ ತುಂಬ ಜನ ಹಾಕ್ತಾಯಿದ್ರು. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೋ ಅಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.